ಸಾಧಾರಣ ಕಾಲದ ಐದನೆಯ ಶನಿವಾರ. ಅರಸರುಗಳ ಮೊದಲನೆಯ ಗ್ರಂಥದಿಂದ ವಾಚನ. ಯಾರೊಬ್ಬಾಮನು ತನ್ನಲ್ಲೇ, ರಾಜ್ಯವು ಮತ್ತೆ ದಾವೀದನ ಕುಟುಂಬದವರಿಗೆ ಆಗುವುದು ಏನೋ? ಜನರು ಜೆರುಸಲೇಮಿನಲ್ಲಿರುವ ಸರ್ವೇಶ್ವರನ ಆಲಯಕ್ಕೆ ಬಲಿಯರ್ಪಣೆಗಾಗಿ ಹೋದರೆ ಅವರ ಮನಸ್ಸು ಅವರ ಒಡೆಯನು ಯೆಹೂದನ ಅರಸನೂ ಆದ ರೆಹಬ್ಬಾಮನ ಕಡೆಗೆ ತಿರುಗಬಹುದು. ಅವರು ನನ್ನನ್ನು ಕೊಂದು ಅವನ ಬಳಿಗೆ ಹೋಗಬಹುದು ಎಂದುಕೊಂಡನು. ಬಹಳವಾಗಿ ಆಲೋಚಿಸಿ ಕಡೆಗೆ ಬಂಗಾರದ ಎರಡು ಹೋರಿಕರುಗಳ ಮೂರ್ತಿಗಳನ್ನು ಮಾಡಿಸಿ ಇಸ್ರಾಯೇಲರಿಗೆ, ನೀವು ಜಾತ್ರೆಗಾಗಿ ಜೆರುಸಲೇಮಿಗೆ ಹೋದದ್ದು ಇನ್ನು ಸಾಕು. ಇಗೋ, ನಿಮ್ಮನ್ನು ಈಜಿಪ್ಟಿನಿಂದ ಕರೆದು ತಂದ ದೇವರುಗಳು ಇಲ್ಲಿರುತ್ತವೆ ಎಂದು ಹೇಳಿ ಅವುಗಳಲ್ಲಿ ಒಂದನ್ನು ಬೆತೇಲಿನಲ್ಲಿರಿಸಿದನು, ಇನ್ನೊಂದನ್ನು ದಾನಿಗೆ ಕಳುಹಿಸಿದನು. ಇದು ಪಾಪಕ್ಕೆ ಕಾರಣವಾಯಿತು. ಜನರು ಈ ಎರಡನೆಯ ವಿಗ್ರಹವನ್ನು ಮೆರವಣಿಗೆಯಿಂದ ದಾನಿಗೆ ಒಯ್ದರು. ಇದಲ್ಲದೆ ಅವನು ಪೂಜಾಗಿರಿಗಳ ಮೇಲೆ ಗುಡಿಗಳನ್ನು ಕಟ್ಟಿಸಿ ಲೇವಿಯರಲ್ಲದ ಜನಸಾಮಾನ್ಯರನ್ನು ಯಾಜಕರನ್ನಾಗಿ ನೇಮಿಸಿದನು. ಅವನು 8ನೆಯ ತಿಂಗಳ 15ನೆಯ ದಿವಸ ನಾಡಿನ ಜಾತ್ರೆಗೆ ಸಮನಾದ ಜಾತ್ರೆ ಬೆತೇಲಿಯಲ್ಲಿ ನಡೆಯಬೇಕೆಂದು ಅಪ್ಪಣೆ ಮಾಡಿದನು. ತಾನೂ ಅಲ್ಲಿಗೆ ಹೋಗಿ ಅಲ್ಲಿ ನಿಲ್ಲಿಸಿದ ಹೋರಿಕರುಗಳ ಮೂರ್ತಿಗಳಿಗೆ ಪೀಠದ ಮೇಲೆ ಬಲಿ ಅರ್ಪಿಸಿದನು. ತಾನು ಏರ್ಪಡಿಸಿದ ಪೂಜಾ ಸ್ಥಳಗಳ ಯಾಜಕರನ್ನು ಬೇತೇಲಿನ ದೇವಸ್ಥಾನದ ಸೇವೆಗೆ ನೇಮಿಸಿದನು. ಇಷ್ಟಾದರೂ ಯಾರೊಬ್ಬಾಮನು ತನ್ನ ದುರ್ಮಾರ್ಗವನ್ನು ಬಿಡದೆ ಪದೇ ಪದೇ ಜನಸಾಮಾನ್ಯರನ್ನು ಉನ್ನತ ಸ್ಥಾನಗಳಿಗೆ ನೇಮಿಸಿದನು. ಮನಸ್ಸಿಗೆ ಬಂದವರನ್ನು ಪೂಜಾ ಸ್ಥಳಗಳ ಯಾಜಕರನ್ನಾಗಿ ಪ್ರತಿಷ್ಠಿಸಿದನು. ಈ ಕಾರಣ ಯಾರೊಬ್ಬಾಮನ ಕುಟುಂಬದವರು ಪಾಪಿಗಳಾಗಿ ಭೂಲೋಕದಿಂದ ವಿಸರ್ಜಿತರಾಗಿ ನಿರ್ನಾಮವಾದರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಮರೆಯಬೇಡನನ್ನು ಪ್ರಭು, ನಿನ್ನ ಪ್ರಜೆಗೆ ದಯೆ ತೋರುವಾಗ. ನಮ್ಮ ಪಿತೃಗಳಂತೆ ಪಾಪಿಗಳು ನಾವು, ಅಕ್ರಮಗೈದೆವು, ಅಪರಾಧಿಗಳಾದವು. ಗ್ರಹಿಸಲಿಲ್ಲ ಪಿತೃಗಳು ನಿನ್ನ ಅದ್ಭುತಗಳನ್ನು ಈಜಿಪ್ಟಿನಲ್ಲಿ, ಸ್ಮರಿಸಲಿಲ್ಲ ಅವರು ನಿನ್ನ ಛಲ ಪ್ರೇಮಾತಿಶಯಗಳನ್ನು ಅಲ್ಲಿ. ಶ್ಲೋಕ. ಮರೆಯಬೇಡನನ್ನು ಪ್ರಭು, ನಿನ್ನ ಪ್ರಜೆಗೆ ದಯೆ ತೋರುವಾಗ. ಹೋರೇಬಿನಲ್ಲಿ ಮಾಡಿದರು ಬಸವನನ್ನು, ಆರಾಧಿಸಿದರು ಆ ಎರಕದ ಶಿಲೆಯನ್ನು. ಈ ಪರಿ ತೊರೆದು ಬಿಟ್ಟರು ತಮ್ಮ ಮಹಿಮಾ ದೇವರನ್ನು, ಆರಿಸಿಕೊಂಡರು ಹುಲ್ಲು ತಿನ್ನುವ ಬಸವನ ವಿಗ್ರಹವನ್ನು. ಶ್ಲೋಕ. ಮರೆಯಬೇಡನನ್ನು ಪ್ರಭು, ನಿನ್ನ ಪ್ರಜೆಗೆ ದಯೆ ತೋರುವಾಗ.
ಮರೆತು ಬಿಟ್ಟರವರು ತಮ್ಮ ಮುಕ್ತಿದಾತ ದೇವನನ್ನು, ಈಜಿಪ್ಟಿನಲ್ಲಾತ ಎಸಗಿದ ಮಹತ್ಕಾರ್ಯಗಳನ್ನು, ಹಾಮಾನಾಡಿನಲ್ಲಿ ಮಾಡಿದ ಅದ್ಭುತಗಳನ್ನು, ಕೆಂಗಡಲ ಬಳಿ ನಡೆದ ಘೋರ ಕೃತ್ಯಗಳನ್ನು. ಶ್ಲೋಕ. ಮರೆಯಬೇಡನನ್ನು ಪ್ರಭು ನಿನ್ನ ಪ್ರಜೆಗೆ ದಯೆ ತೋರುವಾಗ. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ನನ್ನನ್ನು ಪ್ರೀತಿಸುವವನು ನನ್ನ ಮಾತನ್ನು ಕೈಗೊಂಡು ನಡೆಯುವನು. ಅವನನ್ನು ನನ್ನ ಪಿತನು ಪ್ರೀತಿಸುವರು ಮತ್ತು ನಾವಿಬ್ಬರು ಅವನ ಬಳಿ ಬಂದು ಅವನಲ್ಲಿ ನೆಲೆಸುವೆವು. ಅಲ್ಲೆಲುಯ. ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಜನರು ಪುನಃ ದೊಡ್ಡ ಸಂಖ್ಯೆಯಲ್ಲಿ ಬಂದು ನೆರೆದಿದ್ದರು. ಊಟ ಮಾಡಲು ಅವರಲ್ಲಿ ಆಹಾರವಿರಲಿಲ್ಲ. ಆಗ ಯೇಸು ಶಿಷ್ಯರನ್ನು ಕರೆದು, ಈ ಜನರು ಕಳೆದ 3 ದಿನಗಳಿಂದಲೂ ನನ್ನ ಬಳಿ ಇದ್ದಾರೆ. ಊಟಕ್ಕೆ ಇವರಲ್ಲಿ ಏನೂ ಇಲ್ಲ. ಇವರನ್ನು ಕಂಡಾಗ ನನ್ನ ಹೃದಯ ಕರಗುತ್ತದೆ. ಬರೀ ಹೊಟ್ಟೆಯಲ್ಲಿ ಮನೆಗೆ ಕಳುಹಿಸಿದರೆ ದಾರಿಯಲ್ಲಿ ಬೀಳಲು ಬಿದ್ದಾರು. ಕೆಲವರಂತೂ ಬಹು ದೂರದಿಂದ ಬಂದಿದ್ದಾರೆ ಎಂದರು. ಅದಕ್ಕೆ ಶಿಷ್ಯರು, ಇಷ್ಟು ದೊಡ್ಡ ಗುಂಪಿಗೆ ಆಗುವಷ್ಟು ರೊಟ್ಟಿಯನ್ನು ಈ ಅಡವಿಯಲ್ಲಿ ನಾವು ತರುವುದಾದರೂ ಎಲ್ಲಿಂದ ಎಂದು ಮರುನುಡಿದರು. ಯೇಸು, ನಿಮ್ಮಲ್ಲಿ ಎಷ್ಟು ರೊಟ್ಟಿಗಳಿವೆ ಎಂದು ಕೇಳಲು ಅವರು, 7 ಇವೆ ಎಂದರು. ಯೇಸು ಜನರ ಗುಂಪಿಗೆ ನೆಲದ ಮೇಲೆ ಕುಳಿತುಕೊಳ್ಳುವಂತೆ ಆಜ್ಞಾಪಿಸಿದರು. ಅನಂತರ ಆ 7 ರೊಟ್ಟಿಯನ್ನು ತೆಗೆದುಕೊಂಡು ದೇವರಿಗೆ ಸ್ತೋತ್ರ ಸಲ್ಲಿಸಿ ಅವುಗಳನ್ನು ಮುರಿದು ಜನರ ಗುಂಪಿಗೆ ಬಡಿಸಲು ಶಿಷ್ಯರಿಗೆ ಕೊಟ್ಟರು. ಅವರು ಬಡಿಸಿದರು. ಅವರಲ್ಲಿ ಕೆಲವು ಸಣ್ಣ ಮೀನುಗಳಿದ್ದವು. ಯೇಸು ಅವುಗಳಿಗಾಗಿಯೂ ದೇವಸ್ತುತಿ ಮಾಡಿ ಅವುಗಳನ್ನು ಹಂಚಬೇಕೆಂದು ಆಜ್ಞಾಪಿಸಿದರು. ಜನರೆಲ್ಲರೂ ಉಂಡು ತೃಪ್ತರಾದರು. ಉಳಿದ ರೊಟ್ಟಿಯ ತುಂಡುಗಳನ್ನು ಒಟ್ಟುಗೂಡಿಸಿದಾಗ ಅವು 7 ಕುಕ್ಕೆಗಳ ತುಂಬ ಆದವು. ಊಟ ಮಾಡಿದವರ ಸಂಖ್ಯೆ 4000. ಊಟವಾದ ಬಳಿಕ ಯೇಸು ಜನರನ್ನು ಕಳುಹಿಸಿಕೊಟ್ಟು ವಿಳಂಬ ಮಾಡದೆ ದೋಣಿಯನ್ನು ಹತ್ತಿ ಶಿಷ್ಯರೊಡನೆ ದಲ್ಮನೂತ ಎಂಬ ಪ್ರದೇಶಕ್ಕೆ ಹೋದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಓ ಹೋ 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 ಆಹಾ ಹಾ ಹಾ. ಒಳಗೊಂದು ಹೊರಗೊಂದು ನ್ಯಾಯವೇ ನಿನಗೆ, ಹೊಳೆಯುತ್ತಿದೆ ಬಹಿರಂಗ ಕಸವಾಗಿದೆ ಅಂತರಂಗ. ಒಳಗೊಂದು ಹೊರಗೊಂದು ನ್ಯಾಯವೇ ನಿನಗೆ, ಹೊಳೆಯುತ್ತಿದೆ ಬಹಿರಂಗ ಕಸವಾಗಿದೆ ಅಂತರಂಗ.
ಭಕ್ತಿ ಪ್ರೀತಿ ಬರಿ ತೋರಿಕೆ, ನ್ಯಾಯ ನೀತಿ ಮರೀಚಿಕೆ. ಭಕ್ತಿ ಪ್ರೀತಿ ಬರಿ ತೋರಿಕೆ, ನ್ಯಾಯ ನೀತಿ ಮರೀಚಿಕೆ. ಮೇಲೊಬ್ಬ ನೋಡುತಿಹನು ಎಲ್ಲ, ಅವನೆಲ್ಲ ನಡೆಯುವುದು ಬಲ್ಲ. ಮೇಲೊಬ್ಬ ನೋಡುತಿಹನು ಎಲ್ಲ, ಅವನೆಲ್ಲ ನಡೆಯುವುದು ಬಲ್ಲ. ಒಳಗೊಂದು ಹೊರಗೊಂದು ನ್ಯಾಯವೇ ನಿನಗೆ? ಹೊಳೆಯುತ್ತಿದೆ ಬಹಿರಂಗ, ಕಸವಾಗಿದೆ ಅಂತರಂಗ. ಸುಣ್ಣ ಬಳಿದ ಸಮಾಧಿಗಳು ನೀವು, ಬಣ್ಣ ತಿರುಗೋಗೋ ಸುಂಬೆಗಳು ನೀವು. ಸುಣ್ಣ ಬಳಿದ ಸಮಾಧಿಗಳು ನೀವು, ಬಣ್ಣ ತಿರುಗೋಗೋ ಸುಂಬೆಗಳು ನೀವು. ಸತ್ಯವ ಮರೆತು ಅಸತ್ಯದಿ ಮೆರೆದು ದೇವಗೆ ಮೋಸ ಮಾಡುತ್ತಿರುವಿರಿ. ಅನ್ಯಾಯಕ್ಕೆ ಶಿರವ ಬಾಗಿರಿ, ವೇಷವ ಕಳಚಿ ದೇವಗೆ ಶರಣಾಗಿರಿ. ಒಳಗೊಂದು ಹೊರಗೊಂದು ನ್ಯಾಯವೇ ನಿನಗೆ? ಹೊಳೆಯುತ್ತಿದೆ ಬಹಿರಂಗ, ಕಸವಾಗಿದೆ ಅಂತರಂಗ. ಕೆಟ್ಟ ಗುಣಕ್ಕೆ ಬಲಿಯಾದಿರಿ ನೀವು, ಒಳ್ಳೆತನವ ಬೇಡೆಂದಿರಿ ನೀವು. ಕೆಟ್ಟ ಗುಣಕ್ಕೆ ಬಲಿಯಾದಿರಿ ನೀವು, ಒಳ್ಳೆತನವ ಬೇಡೆಂದಿರಿ ನೀವು. ಅನ್ಯರ ತುಳಿದು ಗರ್ವದಿ ಬೆಳೆದು ದುಷ್ಟನ ಮಾತು ಕೇಳುತ್ತಿರುವಿರಿ. ಅಧರ್ಮಕ್ಕೆ ಒಲವ ತೋರ್ವಿರಿ, ನೀತಿಯ ಕಲಿತು ಯೇಸುಗೆ ಶರಣಾಗಿರಿ.
ಒಳಗೊಂದು ಹೊರಗೊಂದು ನ್ಯಾಯವೇ ನಿನಗೆ? ಹೊಳೆಯುತ್ತಿದೆ ಬಹಿರಂಗ, ಕಸವಾಗಿದೆ ಅಂತರಂಗ. ಒಳಗೊಂದು ಹೊರಗೊಂದು ನ್ಯಾಯವೇ ನಿನಗೆ? ಹೊಳೆಯುತ್ತಿದೆ ಬಹಿರಂಗ, ಕಸವಾಗಿದೆ ಅಂತರಂಗ. ಭಕ್ತಿ ಪ್ರೀತಿ ಬರಿ ತೋರಿಕೆ, ನ್ಯಾಯ ನೀತಿ ಮರೀಚಿಕೆ. ಭಕ್ತಿ ಪ್ರೀತಿ ಬರಿ ತೋರಿಕೆ, ನ್ಯಾಯ ನೀತಿ ಮರೀಚಿಕೆ. ಮೇಲೊಬ್ಬ ನೋಡುತಿಹನು ಎಲ್ಲ, ಅವನೆಲ್ಲ ನಡೆಯುವುದು ಬಲ್ಲ. ಮೇಲೊಬ್ಬ ನೋಡುತಿಹನು ಎಲ್ಲ, ಅವನೆಲ್ಲ ನಡೆಯುವುದು ಬಲ್ಲ. ಒಳಗೊಂದು ಹೊರಗೊಂದು ನ್ಯಾಯವೇ ನಿನಗೆ? ಹೊಳೆಯುತ್ತಿದೆ ಬಹಿರಂಗ, ಕಸವಾಗಿದೆ ಅಂತರಂಗ. ಒಳಗೊಂದು ಹೊರಗೊಂದು ನ್ಯಾಯವೇ ನಿನಗೆ? ಹೊಳೆಯುತ್ತಿದೆ ಬಹಿರಂಗ, ಕಸವಾಗಿದೆ ಅಂತರಂಗ. ಹೋ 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 ಆಹಾ ಹಾ ಹಾ ಹಾ. ಓ ಹೋ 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 ಆಹಾ ಹಾ ಹಾ.